ದುರ್ಗಾದೇವಿಯ ಏಳನೇ ಅವತಾರವಾದಂತಹ ಈ ಕಾಲರಾತ್ರಿ ದೇವಿ ಅಂತ ನಾವು ಹೇಳ್ತೀವಿ. ಏಳನೇ ಅವತಾರ, ದುರ್ಗಾದೇವಿಯ ಏಳನೇ ಅವತಾರವಾದಂತಹ ಈ ಕಾಲರಾತ್ರಿ ದೇವಿಯ ಬಲಿಷ್ಠವಾದಂತಹ ಒಂದು ವಶೀಕರಣದ ಮಂತ್ರದಿಂದ ನಾವು ಇಷ್ಟಪಟ್ಟಂಥವರನ್ನು ನಾವು ಹೇಗೆ ನಮ್ಮಲ್ಲಿ ನಾವು ಬರಮಾಡಿಕೊಳ್ಳಬಹುದು ಅನ್ನಂತಹ ಒಂದು ಸರಳವಾದಂತಹ ಒಂದು ಮಂತ್ರ ಪರಿಹಾರವನ್ನು ಇವತ್ತು ನಾನು ನಿಮಗೆ ಹೇಳ್ಕೊಡ್ತೇನೆ. ನೋಡಿ, ಇದನ್ನು ನೀವು ಬಹಳ ಶ್ರದ್ಧೆಯಿಂದ ಮನಸ್ಸಿಟ್ಟು ಮನಸ್ಸನ್ನು ಚಂಚಲ ಮಾಡದ ಹಾಗೆ ನೀವು ಇದನ್ನು ಈ ಕೆಲಸವನ್ನು ನೀವು ಮಾಡಿದ್ದೇ ಆಯಿತು ಅಂದರೆ ವೀಕ್ಷಕರೇ, ಆ ತಾಯಿ ನವದುರ್ಗೆಯ ಒಂದು ಅವತಾರವಾದಂತಹ ಕಾಳರಾತ್ರಿಯ ಏಳನೇ ದಿನವಾದಂತಹ ಒಂದು ವಿಚಾರದಲ್ಲಿ ನಾನು ಹೇಳ್ತಾ ಇದ್ದೀನಿ, ನಿಮಗೆ ಅತ್ಯದ್ಭುತವಾದಂತಹ ಒಂದು ಫಲಿತಾಂಶ ನಿಮ್ದು ಆಗ್ತದೆ ವೀಕ್ಷಕರೇ. ನೋಡಿ, ಇದಕ್ಕೆ ಏನು ಮಾಡಬೇಕಾಗಿರೋಂಥದ್ದು ಏನಿಲ್ಲ, ನೀವು ಒಂದು ಬಿಳಿ ಬಣ್ಣದ ಹಾಳೆ ಅಂದರೆ ಬಿಳಿಯ ಒಂದು ವೈಟ್ ಪೇಪರನ್ನು ತೆಗೆದುಕೊಳ್ಳಿ. ಪೇಪರನ್ನು ತೆಗೆದುಕೊಂಡು ನೀವು ಮೊದಲಿಗೆ ವೀಕ್ಷಕರೇ ನಾನು ಹೇಳ್ತೀನಿ ಕೇಳಿ, ನಿಮ್ಮ ಹೆಸರನ್ನು ಬರೆಯಿರಿ, ಆಯಿತಾ? ನಿಮ್ಮ ಹೆಸರನ್ನು ಬರೆದ್ಬಿಟ್ಟು ಆ ಹೆಸರಿನ ಕೆಳಭಾಗದಲ್ಲಿ ನೀವು ವೀಕ್ಷಕರೇ ನೀವು ಈ ನವರಾತ್ರಿಯ ಅಂದರೆ ದುರ್ಗಾದೇವಿಯ ಏಳನೇ ಅವತಾರವಾದಂತಹ ಕಾಳರಾತ್ರಿ ದೇವಿಯ ಅತ್ಯಂತ ಬಲಿಷ್ಠವಾದಂತಹ ವಶೀಕರಣ ಮಂತ್ರಗಳಲ್ಲಿ ಒಂದಾದಂತಹ ಓಂ ಧೂಮ್ ಕಾಲರಾತ್ರಿ ಹೀ ನಮಃ ವಶಂ ಪಟ್ ಸ್ವಾಹ ಈ ಸರಳವಾದಂತಹ ಮಂತ್ರವನ್ನು ನಿಮ್ಮ ಹೆಸರಿನ ಕೆಳಭಾಗದಲ್ಲಿ ಬರೆಯಿರಿ. ಮತ್ತೆ ಬರೆದ ನಂತರ ಈ ಮಂತ್ರದ ಕೆಳಭಾಗದಲ್ಲಿ ನೀವು ಯಾರನ್ನ ನೀವು ಇಷ್ಟಪಡ್ತಾ ಇದ್ದೀರಿ ಅಂದರೆ ನಿಮ್ಮಲ್ಲಿ ಯಾರು ನಿಮಗೆ ಬರಬೇಕು, ನಿಮ್ಮಿಂದ ದೂರ ಹೋಗಿರೋಂಥವ್ರು ಪ್ರೇಮಿಗಳಾಗಿರ್ಬೋದು, ಗಂಡ ಹೆಂಡತಿ ಆಗಿರ್ಬೋದು, ಯಾರೇ ಆಗಿರ್ಬೋದು ವೀಕ್ಷಕರೇ, ಅಂತಹವರ ಹೆಸರನ್ನ ನೀವು ಆ ಮಂತ್ರದ ಕೆಳಭಾಗದಲ್ಲಿ ನೀವು ಅದನ್ನು ಬರೆಯಿರಿ ನೀವು, ಆಯಿತಾ? ಬರೆದ್ಬಿಟ್ಟು ನೀವು ವೀಕ್ಷಕರೇ ನೋಡಿ, ಈ ಮಂತ್ರ ಏನಿದೆ ನೋಡಿ, ನಾನು ಇನ್ನೊಮ್ಮೆ ನಿಮಗೆ ಹೇಳ್ತಿದ್ದೀನಿ, ಇಲ್ಲಿ ಡಿಸ್ಪ್ಲೇನಲ್ಲೂ ಕೂಡ ನಿಮಗೆ ಕಾಣ್ತಾ ಇದೆ. ಓಂ ಧೂಮ್ ಕಾಲರಾತ್ರಿ ಹಿ ನಮಃ ವಶಂ ಪಟ್ ಸ್ವಾಹ. ಈ ಸರಳವಾದಂತಹ ದುರ್ಗಾದೇವಿಯ ಒಂದು ಮಂತ್ರವನ್ನು ನೀವು ಒಂದು 9 ಬಾರಿ ನೀವು ಇದನ್ನು ಮನಸ್ಸಿನಲ್ಲಿ ಪಠಣೆಯನ್ನು ಮಾಡಿ ನೀವು ಆ ಬರೆದಿರಂಥ ಹಾಳೆಯನ್ನು ನೀವು ಸಂಪೂರ್ಣವಾಗಿ ಮಡಚ್ಬಿಟ್ಟು ವೀಕ್ಷಕರೇ ನೀವು ನಿಮ್ಮ ಮಲಗುವಂತಹ ಒಂದು ತಲೆ ದಿಂಬಿನ ಕೆಳಭಾಗದಲ್ಲಿ ನೀವು ಈ ಒಂದು ಪೇಪರ್ ಅಂದರೆ ಈ ಬರೆದಿರಂಥ ಮಂತ್ರ ಬರೆದಿರಂಥ ಒಂದು ಹಾಳೆಯನ್ನು ನೀವು ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳಿ. ನಿಮ್ಮ ತಲೆ ದಿಂಬಿನ ಕೆಳಗಡೆ ಯಾವುದೇ ಥರದ ಕೆಟ್ಟ ಆಲೋಚನೆಗಳನ್ನು ಮಾಡಲಿಕ್ಕೆ ಹೋಗಬೇಡಿ, ಮನಸ್ಸು ಸ್ಥಿರವಾಗಿರಲಿ. ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮ ಹತ್ರ ಬರಬೇಕು ಅನ್ನೋಂತಹ ಒಂದು ದೃಢವಾದಂತಹ ಒಂದು ಮನಸ್ಸಿಟ್ಕೊಂಡು ನೀವು ಅದನ್ನು ಪೇಪರನ್ನು ಒಂದು ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳಿ ವೀಕ್ಷಕರೇ. ಬೆಳಿಗ್ಗೆ ನೀವು ಎದ್ದ ತಕ್ಷಣ ಆ ಹಾಳೆಯನ್ನು, ಮಂತ್ರ ಬರೆದಿರುವಂತಹ ಹಾಳೆಯನ್ನು ನೀವು ನೋಡಿ, ಗಮನ ಇಟ್ಟು ಕೇಳ್ಕೊಳ್ಳಿ ವೀಕ್ಷಕರೇ. ಆ ಹಾಳೆಯಲ್ಲಿ ನೀವು ಸ್ವಲ್ಪ ಉದ್ದಿನ ಬೇಳೆ ಮತ್ತು ಸ್ವಲ್ಪ ಕಡಲೆಬೇಳೆ, ಆಯಿತಾ? ಕೇಳಿಸ್ಕೊಳ್ಳಿ, ಕಡಲೆಬೇಳೆ ಮತ್ತು ಸ್ವಲ್ಪ ಒಂದು ಹಿಡಿ ಉದ್ದಿನ ಬೇಳೆಯನ್ನು ಆ ಮಂತ್ರ ಬರೆದಿರೋಂತಹ ಒಂದು ಪೇಪರ್ನಲ್ಲಿ ನೀವು ಹಾಕ್ಬಿಟ್ಟು ವೀಕ್ಷಕರೇ ತೆಗೆದುಕೊಂಡು ಹೋಗ್ಬಿಟ್ಟು ಅದನ್ನು ಸಂಪೂರ್ಣವಾಗಿ ಅದನ್ನು ಒಂದು ಗಂಟಿನ ರೀತಿಯಲ್ಲಿ ಮಾಡಿಕೊಂಡು ನೀವು ಈ ಬಿಳಿ ಎಕ್ಕದ ಗಿಡ ಬರ್ತದೆ, ಆ ಬಿಳಿ ಎಕ್ಕದ ಗಿಡದ ಹತ್ರ ತೊಗೊಂಡೋಗಿ ನೀವು ಇದನ್ನು ಹಾಕ್ಬಿಟ್ಟು ಬನ್ನಿ, ಆಯಿತಾ? ಈ ಸರಳವಾದಂತಹ ಒಂದು ಕೆಲಸವನ್ನು ನೀವು ಮಾಡಿದ್ದೇ ಆಯಿತು ಅಂತ ಹೇಳಿದ್ರೆ ಆ ತಾಯಿ ದುರ್ಗಾದೇವಿಯ ಏಳನೇ ಅವತಾರವಾದಂತಹ ನಮ್ಮ ಕಾಲರಾತ್ರಿ ದೇವಿ ವಿಚಾರದಲ್ಲಿ ನಿಮಗೆ ಬಹಳ ಅನುಕೂಲಕರವಾದಂತಹ ನಿಮಗೆ ಕೆಲಸ ಆಗ್ತದೆ. ನೀವು ಇಷ್ಟಪಟ್ಟಂಥವ್ರನ್ನ ನೀವು ಮರಳಿ ಪಡಿಬೋದು. ದಯವಿಟ್ಟು ನೀವು ಇದನ್ನು ಕೆಟ್ಟ ಉದ್ದೇಶಗಳಿಗೆ ಬಳಸ್ಕೊಳ್ಳಿಕ್ಕೆ ಹೋಗಬೇಡಿ, ಕೆಟ್ಟದ್ದಕ್ಕೆ ಮಾಡಲಿಕ್ಕೆ ಹೋಗಬೇಡಿ. ಆ ತಾಯಿಯಲ್ಲಿ ಒಂದು ಮನಸ್ಸಿಟ್ಬಿಟ್ಟು ನೀವು ಈ ಒಂದು ವಶೀಕರಣ ಕೆಲಸವನ್ನು ಮಾಡಿ, ಖಂಡಿತವಾಗಲೂ ನಿಮಗೆ 100ಕ್ಕೂ 100 ಭಾಗ ನಿಮಗೆ ಫಲಿತಾಂಶ ನಿಮ್ಮದಾಗ್ತದೆ ವೀಕ್ಷಕರೇ, ಆಯಿತಾ? ಗೊತ್ತಾಯ್ತಲ್ಲ? ಒಂದು ವೈಟ್ ಪೇಪರು, ವೈಟ್ ಪೇಪರ್ನಲ್ಲಿ ಮೊದಲಿಗೆ ನಿಮ್ಮ ಹೆಸರು, ನಂತರ ಈ ನಾನು ತೋರಿಸ್ತಾ ಇರೋಂತಹ ಡಿಸ್ಪ್ಲೇನಲ್ಲಿ ತೋರಿಸ್ತಾ ಇರೋಂತಹ ಒಂದು ವಶೀಕರಣದ ಮಂತ್ರವನ್ನು ಬರೆಯಿರಿ. ಆ ಮಂತ್ರದ ಕೆಳಭಾಗದಲ್ಲಿ ನೀವು ಇಷ್ಟಪಟ್ಟಂಥವ್ರ ಹೆಸರನ್ನ ಬರೆದ್ಬಿಟ್ಟು ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ನೀವು ಮಲ್ಕೊಳ್ಳಿ ವೀಕ್ಷಕರೇ. ಮಾರನೇ ದಿನ ನೀವು ಆ ಪೇಪರ್ನಲ್ಲಿ ನೀವು ಒಂದು ಸ್ವಲ್ಪ ಕಡಲೆಬೇಳೆ ಮತ್ತು ಒಂದು ಸ್ವಲ್ಪ ಉದ್ದಿನ ಬೇಳೆಯನ್ನು ಹಾಕ್ಬಿಟ್ಟು ಅದನ್ನು ಸಂಪೂರ್ಣವಾಗಿ ಗಂಟಿನ ರೀತಿಯಲ್ಲಿ ಕಟ್ಬಿಟ್ಟು ತೆಗೆದುಕೊಂಡು ಹೋಗ್ಬಿಟ್ಟು ಎಕ್ಕದ ಗಿಡದ ಹತ್ರ ಇಟ್ಬಿಟ್ಟು ಬನ್ನಿ. ಈ ಕೆಲಸ ನೀವು ಮಾಡಿ ನೋಡಿ, ನಿಮಗೆ ಒಂದು ಆಶ್ಚರ್ಯಕರವಾದಂತಹ ಫಲಿತಾಂಶ ನಿಮ್ಮದಾಗ್ತದೆ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋವನ್ನು ಹಂಚಿಕೆಯನ್ನು ಮಾಡಿ, ಖಂಡಿತವಾಗಲೂ ಒಳ್ಳೆಯದಾಗ್ತದೆ ವೀಕ್ಷಕರೇ. ಎಲ್ಲರಿಗೂ ದಸರಾ ಅಂದರೆ ವಿಜಯದಶಮಿಯ ಆಯುಧ ಪೂಜೆಯ ಎಲ್ಲರಿಗೂ ಒಟ್ಟ ಒಂದು ಶುಭಾಕಾಂಕ್ಷೆಗಳು ಅಂತ ನಾನು ತಿಳಿಸ್ಕೊಡ್ತಾ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.